ಬಂದಂಥ ಈ ಧರ್ಮವನ್ನು ಉಳಿಸಿ ಮುಂದಿನ ಪೀಳಿಗೆ ಕೊಡುವಂತ ಜವಾಬ್ದಾರಿ ಯಾರ ಹೆಗಲ ಮೇಲಿದೆ ಅಂದ್ರೆ ಅದು ನಮ್ಮ ನಮ್ಮ ಹೆಗಲ ಮೇಲಿದೆ ನಾವೇ ಆ ಹೊಣೆಗಾರಿಕೆಯನ್ನು ವಹಿಸಿಕೊಳ್ಬೇಕು ನಾವೇ ಆ ಕೆಲಸವನ್ನು ಮಾಡಬೇಕು ಮತ್ತು ಒಂದಂತೂ ಸತ್ಯ ಪೂಜಿನಿಯರು ಮಾತಾಡ್ತಾ ಇರಬೇಕಾದ್ರೆ ಹೇಳಿದ್ರು ಮನೆಯ ಒಂದೊಂದು ಮಗುವಿಗೂ ಸಂಸ್ಕಾರ ಕೊಡುವಂಥ ಅವಶ್ಯಕತೆ ಇದೆ ದೇಶದಲ್ಲಿ ಸಂಸ್ಕಾರ ಬೆಳಿಬೇಕು ಮತ್ತೊಮ್ಮೆ ಅಂತಹ ಸಂಸ್ಕಾರವನ್ನು ಮನೆ ಮನೆಯಲ್ಲಿ ಮಕ್ಕಳಿಗೆ ಕೊಡುವಂಥ ಕಾರ್ಯ ಧರ್ಮ ಉಳಿಸುವಂಥ ಕಾರ್ಯ ಯಾರಿಂದಾದರೂ ಸಾಧ್ಯ ಆದರೆ ಅದು ತಾಯಿಂದ್ರಿಂದ ಮಾತ್ರ ಸಾಧ್ಯ ಆಗೋದು ಇನ್ಯಾರೂ ಯಾರೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಯಾಕೆ ತಾಯಿಂದ್ರಿಂದ ಮಾತ್ರ ಆಗೋದು ತಾಯಿಂದ್ರೆ ಮಕ್ಕಳಿಗೆ ಸಂಸ್ಕಾರ ಕೊಡುವಂಥ ಸಾಮರ್ಥ್ಯ ಇರೋದು ನಾನು ಹೇಳ್ತಾರ್ದಲ್ಲ ಶ್ರೀಕೃಷ್ಣ ಪರಮಾತ್ಮ ಹೇಳಿರುವಂಥ ಮಾತು ಇಡೀ ಮಹಾಭಾರತದ ಕುರುಕ್ಷೇತ್ರ ಯುದ್ಧ ಮುಗಿದ ನಂತರ ತನ್ನ ಅಷ್ಟು ಜನ ಮಕ್ಕಳನ್ನು ಕಳ್ಕೊಂಡಿದ್ದ ಗಾಂಧಾರಿ ತಾಯಿ ಕಣ್ಣೀರಿತ ಬಂದು ಕೃಷ್ಣನ ಮುಂದೆ ಕೂತ್ಕೊಂಡು ಾರೆ ಅದೇ ಸಮಯಕ್ಕೆ ಯುದ್ಧ ಗೆದ್ದು ಬಂದ ಪಾಂಡವರ ತಾಯಿ ಕುಂತಿ ತನ್ನ ಮಕ್ಕಳೊಂದಿಗೆ ಬಂದು ಗಾಂಧಾರಿ ತಾಯಿ ಎದುರುಗಡೆ ಕುತ್ಕೊಂತಾರೆ ಮಧ್ಯದಲ್ಲಿ ಶ್ರೀಕೃಷ್ಣ ಪರಮಾತ್ಮ ನಿಂತಿದ್ದಾರೆ ಗಾಂಧಾರಿ ತಾಯಿ ಮಕ್ಕಳನ್ನ ಕಳ್ಕೊಂಡ ದುಃಖದಲ್ಲಿ ಯುದ್ಧ ಸೋತಂತ ಕೋಪದಲ್ಲಿ ಕಣ್ಣೀರಿಡುತ್ತ ಮುಷ್ಟಿ ಬಿಗಿ ಹಿಡಿದು ಕಟ್ಟಿದ ಕೃಷ್ಣನಿಗೆ ಪ್ರಶ್ನೆ ಮಾಡ್ತಾರೆ ಕೃಷ್ಣ ಹೇಳು ನನ್ಗೆ ಯಾಕಿಂತ ಅನ್ಯಾಯ ಮಾಡಿದೆ ಕೃಷ್ಣನಿಗೆ ಅರ್ಥ ಆಗೋದಿಲ್ಲ ತಕ್ಷಣ ಗಾಂಧಾರಿ ಉತ್ತರ ಕೊಟ್ಟರು ಇಲ್ಲಪ್ಪ ಜಗತ್ತಿನ ನನ್ನ ಮೋಸಗಾರ ಅಂತ ಕರಿಬೋದು ಜಗತ್ತಿನ ನನ್ನ ಸುಳ್ಳುಗಾರ ಅಂತ ಕರಿಬೋದು ಆದರೆ ನನಗೆ ಮಾತ್ರ ಸ್ಪಷ್ಟವಾಗಿ ಗೊತ್ತು ನೀನೇ ಭಗವಂತ ನನಗೆ ನನಗ್ಯಾಕಿಂತ ಅನ್ಯಾಯ ಮಾಡಿದೆ ನಾನೇ ನಿನ್ ಕಲ್ಮಣತಲ್ಲಿ ಪೂಜೆ ಮಾಡಿದ್ನ ಕುಂತಿ ಮಾತ್ರ ಹೂ ಹಣ್ಣುಗಳಲ್ಲಿ ಪೂಜೆ ಮಾಡಿಲ್ಲ ಇಲ್ಲ ತಾನೆ ನಾನು ನಿನಗೆ ಹೂ ಹಣ್ಣುಗಳಲ್ಲೇ ಪೂಜೆ ಸಲ್ಲಿಸಿದ್ನಪ್ಪ ಅದರಲ್ಲೂ ನಾನು ಮಹಾರಾಣಿಯಾಗಿದ್ದೆ ಇನ್ನು ವೈಭೋಗದಿಂದ ನಿನ್ನನ್ನು ಆರಾಧಿಸ್ದೆ ಆದರೂ ಕೂಡ ನನಗಕ್ಕಿಂತ ಅನ್ಯಾಯ ಮಾಡಿದೆ ನನಗೆ ಮಾತ್ರ ಇಷ್ಟು ಕೆಟ್ಟ ಮಕ್ಕಳನ್ನು ಏನಕ್ಕೆ ಕೊಟ್ಟೆ ಕುಂತಿಗೆ ಮಾತ್ರ ಅಷ್ಟು ಒಳ್ಳೆ ಮಕ್ಕಳು ಕೊಟ್ಟೆ ಏನಕ್ಕಿಂತ ಅನ್ಯಾಯ ಮಾಡಿದೆ ಉತ್ತರ ಕೊಡು ಅಂತ ಗಾಂಧರಿ ತಾಯಿ ಕಣ್ಣಿ ಹಿಡಿತ ಕೃಷ್ಣನ ಮುಂದೆ ಪ್ರಶ್ನೆ ಮಾಡಿದಾಗ ಶ್ರೀಕೃಷ್ಣ ಪರಮಾತ್ಮ ನುಸುನಕ್ಕೂ ಗಾಂಧರಿ ತಾಯಿಗೆ ಉತ್ತರ ಕೊಟ್ರು ಅಮ್ಮ ಗಾಂಧರಿ ತಾಯಿ ಆಗ್ಲಿಂದ ನಾನು ನಿನ್ಗೆ ಅನ್ಯಾಯ ಮಾಡಿದೆ ಅಂತ ಕಣ್ಣೀರಿಡ್ತಾ ಇದ್ದಲ್ಲ ನೀನೇ ಯೋಚನೆ ಮಾಡಮ್ಮ ನಿನ್ನ ಮಕ್ಕಳಲ್ಲೂ ಕುಂತ್ಯ ಮಕ್ಕಳಲ್ಲಿ ಏನು ವ್ಯತ್ಯಾಸ ಇತ್ತು ನಿನ್ನ ಮಕ್ಕಳು ಕುಂತ್ಯ ಮಕ್ಕಳು ಇಬ್ಬರು ಒಂದೇ ವಂಶಕ್ಕೆ ಸೇರಿದವರು ನೀವಿಬ್ಬರು ಮಕ್ಕಳು ಕೂಡ ಒಂದೇ ಕುಲಕ್ಕೆ ಸೇರಿದವರು ನಿಮ್ಮಿಬ್ಬರ ಮಕ್ಕಳಲ್ಲಿ ಹರಿತಾ ಇರುವಂಥ ಅರ್ಥ ಒಂದೇ ರಕ್ತವನ್ನು ಹಂಚ್ಕೊಂಡು ದುಡಿದಂಥ ರಕ್ತ ಸಂಬಂಧಿಗಳು ನೀವಿಬ್ಬರು ಮಕ್ಕಳನ್ನು ಆಡಿ ಬಳಸಿದಂಥ ಗುರು ಹಿರಿಯವರು ಒಬ್ಬರೇ ನೀವಿಬ್ಬರು ಮಕ್ಕಳು ಕಲಿತಂಥ ಪಾಠ ಒಂದೇ ಅವರಿಗೆ ಪಾಠ ಕಲಿಸಿದಂಥ ಗುರುಗಳು ಕೃಪಾಚಾರ ನಂತರ ದ್ರೋಣಾಚಾರ್ಯರು ಒಬ್ಬರೇ ಪಾಠ ಕಲಿತಂಥ ಗುರುಕುಲ ಒಂದೇ ಇಷ್ಟೆಲ್ಲ ಸಮಾನತೆ ನೀವು ಅಲ್ಲಿ ಬದಲಾಗಿದ್ದೇನು ಕೃಷ್ಣ ಹೇಳ್ತಾರೆ ತಾಯಿ ಮಾತ್ರ ನೀನು ಗಾಂಧಾರಿ ತಾಯಿ ನಿನ್ನ ಪತಿಯ ಮನೆಗೆ ಬಂದು ಕೂಡಲೇ ಅರೆ ನನ್ನ ಪತಿಗಿರುವ ಸೌಭಾಗ್ಯ ನನಗ್ಯಾಕ್ ಬೇಕು ಅಂತ ಕಣ್ಣಿಗೆ ಬಟ್ಟೆ ಕಟ್ಕೊಂಡೆ ಸರಿ ಆದ್ರೆ ಮಕ್ಕಳು ಜನಿಸಿದ ನಂತರವೂ ಕಣ್ಣಿಗೆ ಕಟ್ಟಿದಂಥ ಬಟ್ಟೆ ನೀನು ತೆಗಿಲಿಲ್ಲ ಅರ್ಥಾತ್ ನೀನ್ ಯಾವತ್ತು ಕಣ್ಣಿಗೆ ಬಟ್ಟೆ ಕಟ್ಕೊಂಡು ನೋಡೋದನ್ನ ನಿಲ್ಲಿಸ್ತೋ ಅವತ್ತಿನ ದಿನದಿಂದ ನೀನು ಮಕ್ಕಳು ನೋಡಬಾರ್ದನ್ನ ನೋಡಿದ್ರು ಮಾಡಬಾರ್ದನ್ನ ಮಾಡಿದ್ರು ಯಾರ ಜೊತೆ ಸೇರಬಾರ್ದು ಅಂಥವ್ರ ಜೊತೆನೆ ಸೇರಿದ್ರು ಆದ್ರೆ ಇನ್ನೊಂದು ಕಡೆ ಕುಂತಿ ತಾಯಿ ತನ್ನ ಪತಿ ತೀರಿಕೊಂಡ ನಂತರೂ ಮಕ್ಕಳಿಗೆ ತಾಯಿ ಸ್ಥಾನದಲ್ಲಿ ಮಾತ್ರವಲ್ಲ ತಂದೆ ಸ್ಥಾನದಲ್ಲಿ ನಿಂತ್ಕೊಂಡು ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ತನ್ನ ಮಕ್ಕಳನ್ನ ನೋಡ್ಕೊಂಡ್ಲಮ್ಮ ಅದಕ್ಕೆ ಕುಂತೆ ಮೊದಲೇ ನಮಗಷ್ಟಿರ ಬಹುಶಃ ಇವತ್ತಿಗೂ ವಿಧಿಷ್ಟಿರ ಅಂದ್ರೆ ನಮಗೆ ನೆನಪಾಗ್ತಾರೋ ಇಲ್ವೋ ಆದ್ರೆ ಧರ್ಮರಾಯ ಅಂದ ಕೂಡಲೇ ನೆನಪಾಗ್ತಾರೆ ಅಂದ್ರೆ ಪುಣ್ಯಾತ್ಮ ನಡೆದಂತ ಹಾದೆಷ್ಟು ಪವಿತ್ರವಾದದ್ದು ಧರ್ಮದಿಂದಲೇ ಹೆಸರುವಾಸಿ ಆದ್ರು ಅದಕ್ಕೆ ಅವರ ಹಿಂದೆ ಬಂದ ತಮ್ಮಂದಿರು ಶ್ರೇಷ್ಠ ಹಾದಿನಲ್ಲಿ ಬೆಳೆದು ಬಂದ್ರು ಅಂತ ಒಬ್ಬೊಬ್ಬ ತಾಯಿ ತಂದಂತ ವ್ಯತ್ಯಾಸ ನೋಡಿ ಶ್ರೀಕೃಷ್ಣ ಪರಮಾತ್ಮ ಮಹಾಭಾರತದಲ್ಲಿ ನಮ್ಗೆ ನೀಡುವುದಂತ ಅದ್ಭುತ ದೃಷ್ಟ ಅಂತ ಒಬ್ಬ ತಾಯಿ ಗಾಂಧಾರಿ ಮಕ್ಕಳಿಗೆ ಸರಿಯಾದ ಸಂಸ್ಕಾರ ನೀಡಲಿಲ್ಲ ಪರಿಣಾಮ ಧರ್ಮ ಯುದ್ಧ ರಚನೆ ಆಯಿತು ಲಕ್ಷಾಂತರ ಜನರ ಬಳಿ ಹದಿನೆಂಟು ಅಕ್ಷಾಣಿ ಸೇನೆಗಳ ನಿರ್ಣಾಮ ಇನ್ನೊಂದು ಕಡೆ ಒಬ್ಬ ಕುಂತಿ ತಾಯಿ ನಿತ್ತು ಮಕ್ಕಳಿಗೆ ಸರಿಯಾದ ಸಂಸ್ಕಾರ ಕೊಟ್ಟಂತ ಕಾರಣ ಅದೇ ಜಾಗದಲ್ಲಿ ಕೃಷ್ಣರ ದಯಿಯಿಂದ ಪಾಂಡು ಮಕ್ಕಳ ಕೈಯಿಂದ ಮತ್ತೊಮ್ಮೆ ಧರ್ಮ ಸ್ಥಾಪನೆ ಆಯಿತು ಈ ಉದಾಹರಣೆ ಬಹಳ ಹಿಂದೆ ಬೇಡ ನೆಚ್ಚಿನ ಬಂಧುಗಳೇ ಇದೇ ಒಂದಿಷ್ಟು ಶತಮಾನಗಳ ಹಿಂದೆ ಒಬ್ಬೊಬ್ಬ ಒಬ್ಬ ತಾಯಿ ಜೀಜಾಬಾಯಿ ಏನಾದ್ರು ಧರ್ಮ ದೇಶ ಕಟ್ಕೊಂಡು ನನಗೆ ಏನಾಗಬೇಕು ನನ್ನ ಮಗ ಜೀವನದ ಸುಖವಾಗಿ ಬದುಕಿದ್ರೆ ಸಾಕಲ್ವಾ ಅಂತ ಒಬ್ಬೊಬ್ಬ ಒಬ್ಬ ತಾಯಿ ಜೀಜಾಬಾಯಿ ಸ್ವಾರ್ಥದ ಬಗ್ಗೆ ಯೋಚನೆ ಮಾಡಿದ್ರೆ ಇವತ್ತು ನಮ್ಮ ಪರಿಸ್ಥಿತಿ ಏನಾಗಿರಬೇಕು ಹಿಂದೂ ಸಮಾಜದ್ದು ಒಬ್ಬ ತಾಯಿ ಜೀಜಾಬಾಯಿ ಮಗನಿಗೆ ಧಾರ್ಮಿಕತೆ ಸಂಸ್ಕಾರವನ್ನು ತುಂಬಿಸಿರಲಿಲ್ಲ ಅಂದಿದರೆ ಇವತ್ತು ಉತ್ತರದ ಅದಿಲ್ಶಾಹಿ ದಕ್ಷಿಣದಲ್ಲಿ ಶಾಹಿ ಅದ್ರ ಆಚೆ ಈಚೆ ಇಮಾಮಶಾಹಿ ಬರದಶಾಹಿ ಕುತುಬ್ ಶಾಹಿ ಅಯೋಧ್ಯೆಯಲ್ಲಿ ನವಾಬ ಬಂಗಾಳದಲ್ಲಿ ನವಾಬ ಗೋವಾದಲ್ಲಿ ಪೋರ್ಚುಗೀಸರು ತಮಿಳುನಾಡ ಡಚ್ಚರು ಪಕ್ಕದಲ್ಲೇ ಫ್ರೆಂಚರು ಇದ್ದು ಜಗತ್ತಿನ ಎಲ್ಲ ಮತಪಂಥಗಳು ಜನಾಂಗಗಳು ಸನಾತನ ಧರ್ಮದ ನಾಶಕ್ಕೆ ಸಿದ್ಧವಾಗಿ ನಿಂತಿದ್ದಾಗ ಒಬ್ಬ ತಾಯಿ ಜೀಜಾಬಾಯಿ ಶಿವನೇರಿಯ ಕೋಟೆಗಳಿಂದ ಛತ್ರಪತಿ ಶಿವಾಜಿ ಮಹಾರಾಜರನ್ನು ತಯಾರು ಮಾಡಿ ಧರ್ಮರಕ್ಷಣೆ ಕಳಿಸಿಕೊಟ್ರು ಆ ತಾಯಿ ಜೀಜಾಬಾಯಿ ಆ ತಾಯಿ ಜೀಜಾಬಾಯಿ ಮಗನಿಗೆ ಸಂಸ್ಕಾರ ತಾಯಿ ಜೀಜಾಬಾಯಿ ಮನೆಯಲ್ಲಿದ್ದಂತ ಮಗನನ್ನ ಕೂರಿಸಿಕೊಂಡು ನೀನು ದೊಡ್ಡವನಾದ ಮೇಲೆ ಮಹಾರಾಜನಾಗಿ ಸುಖ ಸಂಪತ್ತಿಗೆ ನಾನು ಅಂತ ಎಂದಿಗೂ ಹೇಳಿಲ್ಲ ಮನೆಯಲ್ಲಿದ್ದಂತ ಬಾಲ ಶಿವಾಜಿಯನ್ನ ಕೂರಿಸಿಕೊಂಡು ತಾಯಿ ಜೀಜಾಬಾಯಿ ಕನಸು ಕಟ್ಟಿಕೊಡ್ತಾರೆ ಮಗು ಶಿವ ನಿನ್ನ ಜೀವನದ ಕನಸಾಗಬೇಕು ಯಾವುದು ಕನಸು ನಿನ್ನ ದೇಹ ಇಲ್ಲಿರುವಂಥ ಒಬ್ಬೊಬ್ಬ ತಾಯಿಂದ್ರಲ್ಲಿ ಅದು ಸಾಮರ್ಥ್ಯ ಇದೆ ಒಬ್ಬೊಬ್ಬ ತಾಯಿಂದ ಮನಸ್ಸು ಮಾಡಿದ್ರೆ ಮನೆ ಮನೆನ ಛತ್ರಪತಿ ಶಿವಾಜಿ ಮಹಾರಾಜ್ ಹುಟ್ಟು ಬರಬೇಕಂದ್ರೆ ಮನೇಲಿರುವಂಥ ಒಬ್ಬೊಬ್ಬ ತಾಯಿ ತಾಯಿ ಜೀಜಾಬಾಯಿ ಆಗಬೇಕು ಮನೆ ಮನೆ ಅಯೋಧ್ಯೆ ಆಗಬೇಕಂದ್ರೆ ಮನೆಯಲ್ಲಿರುವಂಥ ಒಬ್ಬೊಬ್ಬ ತಾಯಿ ತಾಯಿ ಕೌಶಲ್ಯ ಆದಾಗ ಮಾತ್ರ ಅದು ಸಾಧ್ಯ ಆಗೋದು ಆ ಸಂಸ್ಕಾರ ತಾಯಿಂದ್ರಿಂದ ಮಾತ್ರ ಮಕ್ಕಳಿಗೆ ನೀಡ್ಲಿಕ್ಕೆ ಸಾಧ್ಯ ಯಾರು ಎಷ್ಟೇ ಪ್ರಯತ್ನವನ್ನು ಪಡಲಿ ಮನುಸ್ಮೃತಿ ಆರನೇ ಅಧ್ಯಾಯದಲ್ಲಿ ಮನು ಬರಿತಾರಲ್ಲ ಉಪಾಧ್ಯಾಯ ದಶಾಚಾರ್ಯ ಆಚಾರ್ಯ ಶತಂ ಪಿತ ಶಾಸ್ತ್ರ ಪಿತರನ್ ಮಾತು ಗೈರವೇನ ತಿರುಚ್ಛತೆ ಅರ್ಥಾತ್ ಹತ್ತು ಜನ ಉಪಾಧ್ಯಾಯರಿಗೆ ಒಬ್ಬ ಆಚಾರ್ಯ ಸಮ ಅಂತ ನೂರು ಜನ ಆಚಾರ್ಯರಿಗೆ ಒಬ್ಬ ತಂದೆ ಸಮ ಆದ್ರೆ ಅಂತ ಸಾವಿರ ಜನ ತಂದೆಯಂದಿರಿಗೆ ಒಬ್ಬ ತಾಯಿ ಸಮ ಅಂತ ಮನಸ್ಮೃತಿನಲ್ಲಿ ಮನು ಬರೆದ್ರು ಒಬ್ಬೊಬ್ಬ ತಾಯಿಲಿರುವಂತ ಸಾಮರ್ಥ್ಯ ಆದ್ರಿಂದ ತಾಯಿ ನಿರ್ಜಾಗೃತರಾಗಿ ಹೆಣ್ಣು ಮಕ್ಕಳು ಸಹ ಯುವತಿಯರು ನೆನ್ಪಿಟ್ಕೊಳ್ಬೇಕು ಯುವತಿಯರು ಈ ಧರ್ಮದಲ್ಲಿ ನಾವು ಹೆಣ್ಣು ಮಕ್ಕಳನ್ನ ತಯಾರು ಮಾಡಿದ್ರೆ ಈ ಧರ್ಮದ ಹೆಣ್ಣು ಮಕ್ಕಳನ್ನ ಈ ಧರ್ಮ ಯಾವತ್ತಿಗೂ ಅಡುಗೆ ಸೀಮಿತ ಮಾಡಲಿಲ್ಲ ಮನೆ ಸೀಮಿತ ಮಾಡಲಿಲ್ಲ ನಾನು ಮುಂದೆ ನಿಂತ್ಕೊಂಡು ಒಮ್ಮೆ ಮಗಳನ್ನ ನೆನಪಿಸ್ಕೊಳ್ಳಿ ಮುಂದೆ ಯಾವ ಭಾವಚಿತ್ರ ಬರಬಹುದು ಪರದೆ ಹಿಂದುಗಡೆ ಕೈಯಲ್ಲಿ ಗುಲಾಬಿ ಹಿಡ್ಕೊಂಡು ತನ್ನ ಪಾಡಿಗೆ ತನ್ನ ಅಂತಪುರದಲ್ಲಿ ಕೂತಿರುವಂತ ಹೆಣ್ಮಕ್ಳ ನೆನಪಾಗ್ಬೋದು ನಮಗೆ ನಾನು ಈ ಕ್ಷಣ ನಿಮ್ಮ ಮುಂದೆ ಒಮ್ಮೆ ಬ್ರಿಟಿಷರ ರಾಣಿಯರನ್ನ ನೆನಪಿಸ್ಕೊಳ್ಳ ನಮ್ಮ ಕಣ್ಮುಂದೆ ಯಾವ ಭಾವಚಿತ್ರ ನೆನಪಾಗ್ಬೋದು ಅಲಂಕಾರ ಮಾಡಿಕೊಂಡು ಅದೇ ನಾನು ಕ್ಷಣ ಒಮ್ಮೆ ಹಿಂದೂ ರಾಣಿಯರನ್ನು ನೆನಪಿಸ್ಕೊಳ್ಳಿ ಅಂದ್ರೆ ನಮ್ಮ ಕಣ್ಮುಂದೆ ಅಲಂಕಾರ ಮಾಡಿಕೊಂಡು ಗುಲಾಬಿ ಹಿಡ್ಕೊಂಡು ಅಂತಪುರ ಅರಮನ್ನಲ್ಲಿ ತನ್ನ ಪಾಡಿಗೆ ತಾನು ಕೂತಿರುವಂಥ ಹೆಣ್ಣು ಮಗಳ ನೆನಪಾಗೋದಿಲ್ಲ ಹಿಂದೂ ರಾಣಿಯರು ಅಂದ ಕೂಡಲೇ ಕಚ್ಚೆ ಸೀರೆಯನ್ನು ತೊಟ್ಟು ಕೈಲಿ ಬಿಚ್ಚುಗಂತೆ ಹಿಡಿದು ಠಾಕರೆ ಕತ್ತನ್ನು ಕತ್ತರಿಸಿ ತನ್ನಗಸಿ ಬಾಗ್ಲಿಕ್ಕೆ ತನ್ನೇ ತಾಕಿತ್ತ ಯುದ್ಧಕ್ಕೆ ಬನ್ನಿ ಅಂತ ಬ್ರಿಟಿಷರ ವಿರುದ್ಧ ಗರ್ಜಿಸಿದಂತ ಕಿತ್ತೂರಿನ ರಾಣಿ ಅಂತ ಹೆಣ್ಮಕ್ಳ ನೆನಪಾಗುತ್ತೆ ನಮಗೆ ಈ ಧರ್ಮದಲ್ಲಿ ನಾವು ಹೆಣ್ಣು ಮಕ್ಕಳನ್ನು ತಯಾರಿಸಿದಂಥ ರೀತಿ ಅಂತದ್ದು ಈ ಧರ್ಮದಲ್ಲಿ ಹುಟ್ಟಿದಂತ ಹೆಣ್ಣು ರಾಣಿ ಚೆನ್ನಮ್ಮನಂತೆ ತಯಾರಾದ್ರು ಈ ಧರ್ಮದಲ್ಲಿ ಹುಟ್ಟಿದಂತ ಹೆಣ್ಣುಮಕ್ಕಳು ಮಕ್ಕಳು ಇಪ್ಪತ್ತು ವರ್ಷ ಅರಿಯದ ಹೆಣ್ಣುಮಕ್ಕಳು ಏಕಾಂಗಿಯಾಗಿ ಕೈಯಲ್ಲಿ ಒಂದು ಒನಕೆಯನ್ನು ಹಿಡಿದು ನಿಂತು ಹೈದ್ರಾಳಿ ಸೈನಿಕರ ನರಮೇಧವನ್ನು ಮಾಡಿದಂತ ಒನಕೆ ಓಬವ್ವನಂತೆ ಹೆಣ್ಣು ಮಕ್ಕಳನ್ನ ತಯಾರು ಮಾಡಿದಂತ ಧರ್ಮ ನಮ್ಮದು ಈ ಧರ್ಮದಲ್ಲಿ ಹುಟ್ಟಿದಂತ ಹೆಣ್ಣು ಕ್ಷಾತ್ರ ತೇಜಸ್ಸು ಮಾತ್ರ ಅಲ್ಲ ಜ್ಞಾನ ಪರಂಪರೆಯಲ್ಲೂ ಒಬ್ಬ ಅಕ್ಕ ಮಹಾದೇವಿಯ ಉದಾಹರಣೆ ಸಾಕು ಶೂನ್ಯ ಪೀಠದ ಮುಂದೆ ನಿಂತಂತ ಅಕ್ಕ ಮಹಾದೇವಿಗೆ ಶೂನ್ಯ ಪೀಠದ ಮೇಲೆ ಕೂತಿದ್ದಂತ ಅಲ್ಲಮ್ಮ ಪ್ರಭುಗಳು ಮಾಡಿದಂತ ಮೊದಲನೇ ಪ್ರಶ್ನೆ ನಿನ್ನ ಪತಿಯ ಹೆಸರೇನು ತಾಯಿ ಅಲ್ಲಮ್ಮ ಪ್ರಭುಗಳಿಗೆ ಸತ್ಯ ಗೊತ್ತು ಆದರೆ ಉಳಿದ ಶರಣರಿಗೆ ಸತ್ಯ ದರ್ಶನ ಆಗಲಿ ಅನ್ನೋ ಕಾರಣದಿಂದ ಅಲ್ಲಮ್ಮ ಪ್ರಭುಗಳು ಮಾಡಿದಂತ ಪ್ರಶ್ನೆ ನಿನ್ನ ಗಂಡನ ಹೆಸರೇನು ಆಗ ಅಕ್ಕ ಮಹಾದೇವಿ ಶೂನ್ಯ ಪೀಠದ ಮುಂದೆ ನಿಂತು ಎಲ್ಲ ಶರಣರ ಮುಂದೆ ಉತ್ತರವನ್ನು ಕೊಡ್ತಾರೆ ಹೀಯಕ್ಕೊಬ್ಬ ಗಂಡ ಪರಕ್ಕೊಬ್ಬ ಗಂಡನೆ ಏನಿಗೆ ಚನ್ನಮಲ್ಲಿಕಾರ್ಜುನ ಒಬ್ಬನೇ ಗಂಡನಯ್ಯ ಅಂತ ಅಂಥ ಭಕ್ತಿಯ ಪರಾಕಾಶ ಮುಟ್ಟಿದಂತ ಹೆಣ್ಣು ಮಕ್ಕಳನ್ನು ತಯಾರು ಮಾಡಿದಂಥ ಧರ್ಮ ನಮ್ಮದು ಆ ಪರಂಪರೆ ನಾವು ಹುಟ್ಟಿದ್ದೀವಿ ಅಂದ ಮೇಲೆ ನಮ್ಮ ಧರ್ಮ ಊರಿಸುವಂತ ಜವಾಬ್ದಾರಿ ಇನ್ನೆಷ್ಟು ವಿಶಾಲ ಮಟ್ಟದಿದೆ ನಾವು ಇನ್ನೆಷ್ಟು ಹೆಮ್ಮೆ ಪಡಬೇಕು ಅಂತ ಸನಾತನ ಧರ್ಮದಲ್ಲಿ ಹುಟ್ಟಿರುವಂತಹ ಹೆಣ್ಣು ಮಕ್ಕಳು ನಮ್ಮ ಪರಂಪರೆಯನ್ನು ಜಾಗೃತರಾಗಿ ನಮ್ಮ ರಕ್ತದ ಪರಿಚಯ ಪ್ರತಿ ಬಾರಿ ನೋಡಿದಾಗ ಹಣೆ ಕುಂಕುಮ ತಿಲಕ ಇಡಬೇಕಾದ್ರೆ ನಮ್ಮ ಹೆಣ್ಮಕ್ಳಿಗೆ ನೆನಪಾಗಬೇಕು ಹಣೆಗೆ ವಿಭೂತಿ ಪಟ್ಟಿಯನ್ನು ಬಳಿಬೇಕಾದ್ರೆ ಪ್ರತಿಯೊಬ್ಬ ಹಿಂದುವಿಗೂ ನೆನಪಾಗಬೇಕು ಕಾಟಾಚಾರಕ್ಕೆ ಹಣೆ ಕುಂಕುಮ ತಿಲಕ ವಿಭೂತಿ ಇಡುತ್ತಿಲ್ಲ ಕಾಟಾಚಾರಕ್ಕೆ ಕೈ ತೊಟ್ಕೊಂಡು ಓಡಾಡ್ತಿಲ್ಲ ಕಾಟ तिलक आ, आ कुमकुम विभूति पे इसने अपना जीवन काटा बर्जी तीर पे कूत बड़ी थी हजारों पद्मी अंगारों पे इस मिट्टी का कण कण कह रहा आजादी किनारा इस मिट्टी का कण कण बोल रहा कुर्बानी की गाता इस मिट्टी से तिलक करो ये है बलिदानों के ಕುಂಕುಮ ಸಂಕೇತ ಯಾವುದರ ಸಂಕೇತ ನಮ್ಮ ಮೇಲಾದಂತ ಸಾವಿರಾರು ವರ್ಷಗಳ ದಾಳಿಯ ನಂತರವು ಅಸಂಖ್ಯಾಕ್ರಮಣಗಳ ನಂತರವು ನೂರಾರು ಕಷ್ಟ ನಷ್ಟಗಳ ನಡುವೆಯೂ ಇವತ್ತಿಗೂ ತಲೆ ಎತ್ತಿ ತಲವೆತ್ತಿ ನಿಂತಿರುವಂತಹ ಮೃತ್ಯುವನ್ನು ಮಣಿಸಿ ಜೀವಿಸ್ತಾ ಇರುವಂತಹ ಮೃತ್ಯುಂಜಯ ಸನಾತನ ಹಿಂದೂ ಧರ್ಮದ ಕ್ಷತ್ರಿಯ ಪರಂಪರೆ ಸಂಕೇತ